ನಾನು ಅನೇಕ ಸಿ ಬಿ ಐ ಕೊಟ್ಟಿದ್ದೀವಿ ಐನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ ಅವ್ರು ಯಾವ್ದಾದ್ರು ಕೊಟ್ಟಿದ್ರ ಯಾವ್ದು ಕೇಸ್ ಬಿ ಜೆ ಪಿ ಅವ್ರು ಸರ್ಕಾರದಲ್ಲಿ ಇದ್ದಾಗ ಇಂಥದ್ದು ಬಿಜೆಪಿ ಐ ಕೊಟ್ಟಿದ್ದೀವಿ ಅಂತ ಹೇಳೋಸು ಅಲ್ಲ ಒಂದ್ ಬಗೆಡ ಬಿಟ್ಬಿಟ್ಟು ಅದೇ ಹೇಳ್ತಾ ಇದೆಯಲ್ಲ ನೀನು ಅವ್ರ ಅಧಿಕಾರದಲ್ಲಿದ್ದಾಗ ಸಿ ಐ ಕೊಟ್ಟಿರ್ತಕ್ಕಂಥ ಒಂದು ಕೇ ನಮ್ಮ ಪೊಲೀಸ್ನವ್ರಿಗೆ ತನಿಖೆ ಮಾಡೋಕ್ಕಾಗಲ್ಲ ಅವ್ರ ಕೈಲಿ ಹಾ ಈಗ ಸೂದಿದ್ದಾರೆ ಡೈರೆಕ್ಟರ್ ಆಫ್ ಸಿ ಬಿ ಐ ಅವರು ಎಲ್ಲಿದೆ ಎಲ್ಲಿ ಪೊಲೀಸ್ನವರು ಅವರು ಕರ್ನಾಟಕದಲ್ಲಿ ಡಿ ಜಿ ಆಗಿದ್ದವರಲ್ವಾ ಅವರೇ ಡೈರೆಕ್ಟರ್ ಆಫ್ ಸಿ ಬಿ ಐ ಯ ನಮ್ಮ ಪೊಲೀಸ್ನವ್ರಿಗೆ ನಮ್ಮ ಪೊಲೀಸ್ನವ್ರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ ಅದರಿಂದ ನಾವು ಅನೇಕ ನನ್ನ ಸರ್ ನಮ್ಮ ಸರ್ಕಾರಗಳಲ್ಲಿ ಇವರು ಬಿ ಜೆ ಪಿಯವರು ತಿರು ಗೊತ್ತಾ ಸಿ ಬಿ ಐಗೆ ಹಾಂ ಗೊತ್ತಾ ನಿನಗೆ ಚೋರ್ ಬಚಾವ್ ಸಂಸ್ಥೆ ಆ ಥರ ಹೇಳ್ತಿದ್ದವರು ಈಗ ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ನೀನು ಅದನ್ನ ಅವ್ರು ಹೇಳಿ ಸಿ ಬಿ ಐ ಕೊಡಿ ಯಾಕೆ ಅವರು ಪೊಲೀಸ್ ಕೂಡ ಕೇಪಬಲ್ ತನಿಖೆ ಮಾಡಲಿಕ್ಕೆ ನಮಗೆ ನಮ್ಮ ಕರ್ನಾಟಕದ ಪೊಲೀಸ್ನವ್ರ ಬಗ್ಗೆ ನಂಬಿಕೆ ಇದೆ